Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದಂಥ ಸಂಕ್ರಾಂತಿ ಹಬ್ಬದ ದಿನ ತಪ್ಪದೆ ರಾತ್ರಿಗೆ ಈ ಸಣ್ಣ ಕೆಲಸವನ್ನು ಮಾಡ್ಕೊಂಡು ಬಿಟ್ಟರೆ ಸಾಕು, ಬರುವ ಸಂಕ್ರಾಂತಿ ಒಳಗಡೆ ನಾವು ಏನು ಕೇಳ್ಕೊಂಡಿರ್ತೀವಿ, ನಮ್ಮ ಮನೆಯಲ್ಲಿ ಏನೇ ಸಮಸ್ಯೆಗಳಿದ್ರು, ಏನೇ ತೊಂದರೆಗಳಿದ್ರು, ಯಾವುದೇ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳಿದ್ರೂ ಕೂಡ ಅವುಗಳನ್ನು ದೂರ ಮಾಡುವಂಥದ್ದು ಮುಖ್ಯವಾಗಿ ಹೆಣ್ಮಕ್ಳಿಗೆ ಸ್ನೇಹಿತರೆ. ಯಾಕಂದರೆ ಮನೆಯಲ್ಲೂ ದುಡಿತಾರೆ, ಹೊರಗಡೆನೂ ಕೆಲವೊಬ್ಬರು ದುಡಿತಾ ಇರ್ತಾರೆ. ಯಜಮಾನರು ಯಾವುದೇ ರೀತಿಯಾದಂಥ ಸಹಾಯ ಮಾಡೋದಿಲ್ಲ, ಹಾಗೂ ಮಕ್ಕಳನ್ನು ನಿಭಾಯಿಸೋದಿಲ್ಲ, ಸಂಸಾರವನ್ನು ಕೂಡ ನಿಭಾಯಿಸೋದಿಲ್ಲ. ಒಬ್ಬರ ಮೇಲೇ ಹಾಕ್ಬಿಟ್ಟಿರ್ತಾರೆ, ಹೆಣ್ಮಕ್ಳ ಮೇಲೇ. ಹೆಣ್ಮಕ್ಳು ಯಾರನ್ನ ಅಂತ ನೋಡೋದು, ಎಷ್ಟು ಅಂತ ನೋಡೋಕ್ಕಾಗುತ್ತೆ ಮನೆಯಲ್ಲಿ? ಮಕ್ಕಳು, ಸಂಸಾರ, ಹೊರಗಡೆ ಕೆಲಸ, ಇದೆಲ್ಲವೂ ಕೂಡ ನಿಭಾಯಿಸೋದಕ್ಕಾಗೋದಿಲ್ಲ. ಆದರೆ ಸಾಧಾರಣವಾಗಿ ನಾವು ಇರುವಂಥ ಜೀವನ ಏನಿದೆ ಅದರಲ್ಲಿ ನೆಮ್ಮದಿಯ ಜೀವನ ಮಾಡ್ಕೊಳ್ಳೋದಕ್ಕೆ, ತುಂಬ ಸಂತೋಷವಾಗಿ ಮಾಡ್ಕೊಳ್ಳೋದಕ್ಕೆ ನಾವೇನು ಕೋಟ್ಯಾಧೀಶ್ವರರಾಗಬೇಕು ಅಂತಿಲ್ಲ, ಆದರೆ ತಪ್ಪದೆ ಸ್ಥಿತಿವಂತರಂತೂ ಖಂಡಿತ ಆಗೇ ಆಗ್ತೀವಿ ಈ ಪರಿಹಾರಗಳನ್ನು ಮಾಡಿಕೊಂಡಾಗ. ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ, ಕಲ್ಲುಪ್ಪಿನ ಪರಿಹಾರ ಅನ್ನುವಂಥದ್ದು ಸಾಧಾರಣವಾಗಿ ನಾವು ಅಡುಗೆಗೆ ಬಳಸ್ತೀವಿ, ಹಾಗೆ ಹೀಗೆ ಅಂದ್ಕೊಳ್ತೀವಿ. ಆದರೆ ನಮ್ಮ ಮನೆಯಲ್ಲಿ ಇರುವಂಥ ಆಗ್ನೇಯ ಮೂಲೆಯಲ್ಲಿ ಮಾಡುವಂಥ ಪರಿಹಾರಗಳೇನಿದೆ, ಸ್ಟವ್, ಗ್ಯಾಸ್ ಸ್ಟವ್ ಮೇಲೆ ಅಂದರೆ ಅಗ್ನಿದೇವನನ್ನು ಪ್ರತಿನಿತ್ಯ ನಾವು ಈ ರೀತಿ ಒಂದು ಮಾಡಿಕೊಳ್ಳುವ ಪರಿಹಾರಗಳಲ್ಲಿ ಕಂಡುಕೊಳ್ತೀವಿ. ಹಾಗೆ ಭಗವಂತನನ್ನು ಸಾಕ್ಷಿಯಾಗಿ ಇಟ್ಟು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಭಗವಂತ ನೀನು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸು ತಂದೆ ಅಂತ ಕೇಳ್ಕೊಳ್ತೀವಿ. ರಾತ್ರಿ ನಾವು ಈ ಪರಿಹಾರವನ್ನು, ಸಣ್ಣ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ಯಾವುದೇ ರೀತಿಯಾದಂಥ ಪೂಜೆ ಪುನಸ್ಕಾರಗಳನ್ನು ನೀವು ಮಾಡ್ಕೊಂಡಾದ ಮೇಲೆ ಮಾಡುವಂಥ ಪರಿಹಾರ ಸ್ನೇಹಿತರೆ, ಅವರವರ ಪದ್ಧತಿಗೆ ಅನುಗುಣವಾಗಿ ಮಾಡ್ಕೊಂಡಿರ್ತಾರೆ. ಆದರೆ ಮುಖ್ಯವಾಗಿ ಹೆಣ್ಮಕ್ಳಿಗಿರುತ್ತಲ್ವ, ತುಂಬ ಸಮಸ್ಯೆಗಳಿರುತ್ತೆ. ಯಜಮಾನರು ಸರಿಯಾಗಿ ಹೆಲ್ಪ್ ಮಾಡೋದಿಲ್ಲ, ಮನೆಯಲ್ಲಿ ಮಕ್ಕಳನ್ನ ನೋಡೋದಿಲ್ಲ, ಸಂಸಾರವನ್ನು ಈ ರೀತಿ ಏನೂ ನಿಭಾಯಿಸೋದಿಲ್ಲ, ಒಬ್ಬರೇ ಆಗಿರ್ತಾರೆ ಹೆಣ್ಮಕ್ಳು. ಅಂದರೆ ಎಲ್ರಿಗೂ ಕೂಡ ಈ ಥರ ಆಗಿರೋದಿಲ್ಲ, ಕೆಲವೊಬ್ಬರಿಗೆ ಈ ಥರ ಕಷ್ಟ ಅನ್ನೋದಿರುತ್ತೆ. ಅಂತಹವರು ತಪ್ಪದೇ ಇದನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ತುಂಬ ಸುಧಾರಣೆ ಕಾಣ್ತೀರ, ಶ್ರೀ ಮಹಾಲಕ್ಷ್ಮಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ, ಕುಟುಂಬನ ಚೆನ್ನಾಗಿ ಇಟ್ಕೊಳ್ಬಹುದು, ನೆಮ್ಮದಿಯ ಜೀವನ ನಡೆಸಬಹುದು. ಹೆಣ್ಮಕ್ಳು ಎಷ್ಟೇ ಚೆನ್ನಾಗಿದ್ದೀವಿ ಅಂತ ಹೇಳಿದ್ರು ಎಲ್ಲೋ ಒಂದು ಕಡೆ ಅವ್ರಿಗೊಂದು ದುಃಖ ದುಮ್ಮಾನ ಅನ್ನೋದು ಇದ್ದೇ ಇರುತ್ತೆ. ಅರ್ಥ ಮಾಡ್ಕೊಳ್ದೇ ಇರುವಂಥವರು ಮಧ್ಯೆ ಬದುಕ್ತಾ ಇರ್ತೀವಿ. ನಮ್ಮ ಜೀವನ ಯಾಕಪ್ಪ ಈ ರೀತಿ ಅಂತ ಸದಾಕಾಲ ಒಂದಲ್ಲ ಒಂದು ರೀತಿಯಲ್ಲಿ ಅಂದ್ಕೊಳ್ತಾ ಇರ್ತೀವಲ್ವ. ಅಂತಹ ಒಂದು ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಅಂತಲೇ ಈ ರೀತಿಯ ಒಳ್ಳೆ ದಿನಗಳು ಅನ್ನೋದು ನಮಗಾಗೆ ಬಂದಿರುವಂಥದ್ದು. ಇದನ್ನು ನಂಬಿಕೆ ಇಟ್ಟು ನಾವು ಮಾಡ್ಕೊಳ್ಬೇಕು. ಯಾಕಂದರೆ ಪಾತಾಳ ಲೋಕಕ್ಕೆ ಶ್ರೀ ಮಹಾಲಕ್ಷ್ಮಿ ಆ ಜಾಗದಲ್ಲಿ ಇರ್ತಾಳೆ. ಸಮುದ್ರ ಗರ್ಭದಲ್ಲಿ ಸಿಕ್ಕಿರುವಂಥ ಆ ಒಂದು ಮಂಥನ, ಸಮುದ್ರ ಮಂಥನ ಆಗುವ ಸಂದರ್ಭದಲ್ಲಿ ಕಲ್ಲುಪ್ಪು ಕೂಡ ಸಿಕ್ಕಿರೋದ್ರಿಂದ ಅದು ಐಶ್ವರ್ಯದ ಸಂಕೇತ ಅಂತ ಹೇಳಬಹುದು. ನಾವು ತುಂಬ ಹ್ಯಾಪಿಯಾಗಿರ್ತೀವಿ. ನಮಗೆ ಕೆಲಸಗಳು ಏನಾದರೂ ಸಿಗ್ತಾನೆ ಇರೋದಿಲ್ಲ. ತುಂಬಾ ನಾವು ಅದಕ್ಕಾಗಿ ಓಡಾಡ್ತಾ ಇದ್ದೀವಿ, ಟ್ರೈ ಮಾಡ್ತಾ ಇದ್ದೀವಿ, ಸಿಕ್ಕಿದ್ರೆ ತುಂಬ ಚೆನ್ನಾಗಿರಬಹುದು ಈ ರೀತಿ ನಾವು ಅಂದ್ಕೊಳ್ತೀವಲ್ವ. ಹೊಸ್ದಾಗಿ ಏನಾದರೂ ಸಣ್ಣ ಪುಟ್ಟದ್ದೇನಾದರೂ ತಗೊಂಡ್ಬಿಟ್ರೂ ಕೂಡ ಅದನ್ನು ನೋಡಿ ಅಕ್ಕಪಕ್ಕದವರು, ನಮ್ಮ ಸಂಬಂಧಿಕರು ಹೊಟ್ಟೆ ಊರ್ಕೊಂಡು ಅಸೂಯೆ ಪಡೋದು ಜಾಸ್ತಿ ಇರುತ್ತೆ. ಸಾಲಗಳು ಯಾಕೋ ಪದೇ ಪದೇ ನಮಗೆ ಅವಶ್ಯಕತೆಗೆ ಮೀರಿ ಮಾಡ್ಕೊಳ್ತಾ ಇರ್ತೀವಿ, ಅದನ್ನು ತೀರಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸಾಲಗಾರರು ಬಂದು ಬಂದು ಮತ್ತೆ ನಮ್ಮ ಮೇಲೆ ಜಗಳ ಮಾಡ್ತಾ ಇರ್ತಾರೆ. ಇದನ್ನು ನೀವು ನೋಡಬಹುದು. ಈ ತೀರ್ ಈ ರೀತಿ ಸಮಸ್ಯೆಗಳು ಬಂದಾಗ ತಪ್ಪದೆ ನಮ್ಮ ಅಡುಗೆ ಮನೆಯಲ್ಲಿ ಈ ಸಣ್ಣ ಕೆಲಸನ ಮಾಡ್ಕೊಂಡ್ಬಿಟ್ರೆ ಸಾಕು, ನೀವು ಮುಂದೆ ಹೋಗ್ತಾನೆ ಇರೋದೆ, ಹಿಂದೆ ತಿರುಗಿ ನೋಡೋದೇ ಇಲ್ಲ. ಯಶಸ್ಸು ಅನ್ನುವಂಥದ್ದು ಹುಡುಕೊಂಡು ಬರುತ್ತೆ, ಅಭಿವೃದ್ಧಿ ಅನ್ನುವಂಥದ್ದು ತಾಂಡವವಾಡುತ್ತೆ. ನಮ್ಮ ಮನೆಯಲ್ಲಿ ದನದ, ನಮ್ಮ ಕೈಯಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ರೀತಿಯಲ್ಲಿ ದನದ ದ್ವಾರಗಳು ಮುಚ್ಚೋದಾಗ ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡ್ತಾ ಇರ್ತೀವಿ. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ದನದ ದ್ವಾರಗಳು ತೆರೆದುಕೊಳ್ಳುತ್ತೆ, ಅವಕಾಶಗಳು ಸೃಷ್ಟಿಯಾಗುತ್ತೆ. ಯಾವುದೇ ರೀತಿಯ ಪ್ಲೇಟನ್ನು ತಗೊಳ್ಳಿ, ಇದೇ ತಗೊಳ್ಬೇಕು ಅಂತಿಲ್ಲ, ಅದ್ರ ಮೇಲೆ ಕಲ್ಲುಪ್ಪನ್ನು ಹಾಕಿ ಒಂದು ಇಡಿಯಷ್ಟು ಹಾಕಿ, ಇಲ್ಲಾಂದರೆ ಒಂದು ಸ್ವಲ್ಪ ನೋಡಿಕೊಂಡೇ ಹಾಕ್ಕೊಳ್ಬಹುದು. ಉಪ್ಪಿನ ಪರಿಹಾರ ಅನ್ನುವಂಥದ್ದು ಮಹಾಲಕ್ಷ್ಮಿ ಬಂದು ನೆಲೆಸಿಬಿಡ್ತಾಳೆ ನಮ್ಮ ಮನೆಯಲ್ಲಿ ಸ್ನೇಹಿತರೆ. ಅದಕ್ಕೋಸ್ಕರ ಗುರುವಾರ ಬಂದಿರೋದ್ರಿಂದ ಸಂಕ್ರಾಂತಿ ಹಬ್ಬ ನಾವು ಯಾವಾಗಲೂ ಅಷ್ಟೇ ಗುರುವಿನ ಆಶೀರ್ವಾದ ಅನ್ನೋದು ಒಂದಿದ್ದರೆ ಸಾಕು, ಮನುಷ್ಯನಿಗೆ ಹೆಸರು ಹಾಗೂ ದುಡ್ಡು, ಕೆಲಸ, ಪ್ರತಿ ಸುಖ ಸಂತೋಷ ಅನ್ನುವಂಥದ್ದು ತಾನಾಗೇ ಹುಡ್ಕೊಂಡು ಬರುತ್ತೆ. ಅದಕ್ಕೆ ಹಳದಿ ಕಲ್ಲರಲ್ಲಿರುವಂಥ ಯಾವುದೇ ಆದರೂ ಪರವಾಗಿಲ್ಲ, ನೀವು ಹಳದಿ ಕಲ್ಲರಲ್ಲಿ ಇರುವಂಥ ಈ ಒಂದು ಹೂಗಳನ್ನು ಹಿಡಿ. ಬೇವಿನ ಎಲೆಗಳು ನೀವೇನಾದರೂ ತೋರಣ ಕಟ್ಟೋದಕ್ಕೆ ಅಂತ ತಗೊಂಡು ಬಂದಿರ್ತೀರಲ್ವ, ಆ ಎಲೆಗಳು ಇಟ್ಕೊಂಡಿದ್ರೆ ಒಂದು ಸ್ವಲ್ಪ ಇಡಿ. ಮರೆಯದೆ ಅರಿಶಿಣವನ್ನು ಹಾಕಿ ನೋಡಿ. ಅರಿಶಿಣ ಅನ್ನುವಂಥದ್ದು ಗುರುಬಲವನ್ನು ಜಾಸ್ತಿ ಮಾಡುತ್ತೆ. ಮುಖ್ಯವಾಗಿ ಏಲಕ್ಕಿಗಳನ್ನು ಹಾಕಿ, ಮೂರು ಐದು ಈ ಥರ ಈ ಏಲಕ್ಕಿಗಳನ್ನು ಹಾಕಿದಾಗ ದುಡ್ಡು ಕಾಸಿನ ಸಮಸ್ಯೆಗಳು ಯಾವುದೇ ರೂಪದಲ್ಲಿದ್ದರೂ ಕೂಡ ಬಗೆಹರಿದು ಬಿಡುತ್ತೆ. ನಮ್ಮ ಮನೆಯಲ್ಲಿ ದುಡ್ಡು ಅನ್ನುವಂಥದ್ದು ಕೊರತೆ ಇದೆ, ಕಷ್ಟ ಇದೆ, ಹುಡ್ಕೊಳ್ಳೋದಕ್ಕೆ, ಸಂಪಾದನೆ ಮಾಡೋದಕ್ಕೆ ಅನ್ನುವಂಥವ್ರಿಗೂ ಕೂಡ ಇದು ಸರಾಗವಾಗಿ ಸಾಕ್ಕೊಂಡು ನಮ್ಮ ಮನೆಗೆ ಹುಡುಕೊಂಡೇ ಬರುತ್ತೆ ಅಂತ ಹೇಳಬಹುದು. ಇದನ್ನು ನಿಮ್ಮ ಮನೆಯ ಸ್ಟವ್ ಮೇಲೆ ಇಡಬೇಕು. ನೀವು ಕ್ಲೀನಾಗಿ ಇನ್ನೇನು ರಾತ್ರಿ ಎಲ್ಲ ಆದಮೇಲೆ ನಾವು ಹೇಗಿದ್ರೂ ಕಿಚನ್ ಕ್ಲೀನ್ ಮಾಡಿ ಮಲ್ಕೊಳ್ತೀವಲ್ವ, ಆ ಸಂದರ್ಭದಲ್ಲಿ ನೀವು ಇದನ್ನು ಮಾಡಿಕೊಂಡ್ರೆ ಸಾಕು. ಮನೆಯಲ್ಲಿರುವಂಥ ಹೆಣ್ಮಕ್ಳಿಗೆ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಅಂದುಕೊಂಡಿರುವ ಕೆಲಸಗಳು ಸರಾಗವಾಗಿ ಸಾಗುತ್ತೆ, ನೆಮ್ಮದಿ ಬರುತ್ತೆ. ಇದನ್ನು ಮಾಡ್ಕೊಳ್ಳಿ, ಗುರುಬಲ ಜಾಸ್ತಿ ಆಗುತ್ತೆ. ಗುರುವಿನ ಒಂದು ಆ ಆ ಗುರುಬಲ ಅನ್ನುವಂಥದ್ದು ಒಬ್ಬ ಮನುಷ್ಯನಿಗೆ ಗಟ್ಟಿಯಾಗಿದ್ದಾಗ ಅವರು ಏನೇ ಕೇಳಿಕೊಂಡ್ರು ನೋಡಿ ಎಲ್ಲವೂ ಒಂದು ಅದೃಷ್ಟದ ರೂಪದಲ್ಲೇ ಹುಡ್ಕೊಂಡು ಬರುತ್ತೆ. ಇಷ್ಟು ವಸ್ತುಗಳನ್ನು ನೀವು ಇದ್ರ ಮೇಲೆ ಇಡ್ತೀರಲ್ವ, ಇಟ್ಟು ಕೇಳ್ಕೊಳ್ಳಿ, ನಮ್ಮ ಮನೆಯಲ್ಲಿ ಇರುವಂಥ ದರಿದ್ರ ಲಕ್ಷ್ಮಿ ಹೋಗಲಿ ಹಾಗೂ ಶ್ರೀ ಮಹಾಲಕ್ಷ್ಮಿ ಬಂದು ನೆಲೆಸಲಿ ಅಂತ ಕೇಳಿಕೊಂಡು ರಾತ್ರಿ ಅದನ್ನು ಇಟ್ಟಾಗ ರಾತ್ರಿ ಪೂರ್ತಿ ಏನಾಗುತ್ತೆ ಅಂದರೆ, ನೀವು ಇದರಲ್ಲಿ ಹಾಕಿರುವಂಥ ಪ್ರತಿಯೊಂದು ವಸ್ತುವು ಕೂಡ ನಿಮ್ಮ ಮನೆಯಲ್ಲಿರುವಂಥ ಕಷ್ಟ ನಷ್ಟ ಕಾರ್ಪಣ್ಯ ಏನೇ ಇರಲಿ ಅವುಗಳನ್ನು ಹೇಳ್ಕೊಳ್ಳುವಂಥ ಕೆಲಸ ಮಾಡ್ತಾ ಇರುತ್ತೆ. ಸರಾಗವಾಗಿ ಮಾರನೇ ದಿನ ನಿಮಗೊಂದು ಪೀಸ್ಫುಲ್ಲಾಗಿ ಇರುತ್ತೆ ನಿಮ್ಮ ಮನೆಯಲ್ಲಿ ವಾತಾವರಣ ಅನ್ನುವಂಥದ್ದು. ಈ ಥರ ಮಾಡಿಕೊಂಡು ತದನಂತರ ಇದನ್ನು ನೀವು ಮಾರನೇ ದಿನ ಸ್ನೇಹಿತರೆ ತಗೊಂಡೋಗಿದ್ದೆ ಎಲ್ಲಾದರೂ ಚರಂಡಿಗೆ ಅಥವಾ ಒಂದು ಗಿಡ ಮರಗಳ ಹತ್ರ ತುಳಿದೇ ಇರುವ ಕಡೆ ಹಾಕ್ಬಿಟ್ಟು ಬಂದುಬಿಡಬೇಕು. ಪ್ಲೇಟನ್ನು ತೊಳೆದು ಇಟ್ಕೊಳ್ಳಿ. ಇಷ್ಟೇ ಸುಲಭವಾಗಿ. ಒಳ್ಳೆಯದಾಗಲಿ.